ದಿನಾಂಕ 13-7-2024ರಂದು ಬೆಳಗ್ಗೆ 10:30ರ ಸುಮಾರಿನಲ್ಲಿ ಮಾಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮಾಗಡಿ ಟೌನ್ನ ಸೋಮೇಶ್ವರ ಕಾಲೋನಿ ಸರ್ಕಲ್ ಬಳಿ ಸುಮಾರು 6ರಿಂದ 7 ಜನರು ಮಾದಕ ವಸ್ತು ಗಾಂಜಾವನ್ನು ಅಕ್ರಮವಾಗಿ ಸಾಗಣೆ ಮಾಡಿಕೊಂಡು ಬ್ಯಾಗ್ನಲ್ಲಿಟ್ಟು ಮಾರಾಟ ಮಾಡುತ್ತಿರುವಂತಹ ಖಚಿತ ಮಾಹಿತಿಯ ಮೇರೆಗೆ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಮಾಗಡಿ ಉಪವಿಭಾಗ, ತಾವರೆಕೆರೆ ಇವರಿಂದ ದಾಳಿ ಮಾಡಲು ಅನುಮತಿ ಪಡೆದು ಆ ಏಳು ಜನರ ಮೇಲೆ ದಾಳಿ ಮಾಡಿ ಅವರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಏಳು ಜನರು ಆರೋಪಿಗಳು ನಾಗರಾಜ್, ಪ್ರಶಾಂತ್, ಶಿವರಾಜ್, ಪ್ರಶಾಂತ್ ಹಾಗೂ ಅನಿಲ್ ಮತ್ತು ರವಿಕುಮಾರ್, ಸಂತೋಷ್, ಈ ಏಳು ಜನರನ್ನು ವಶಕ್ಕೆ ಪಡೆಯಲಾಗಿದೆ. ಇವರ ಹತ್ತಿರ ಇದ್ದ 700 ರೂಪಾಯಿ ನಗದು ಹಾಗೂ ಬ್ಯಾಗ್ನಲ್ಲಿದ್ದ ಸುಮಾರು 25,000 ರೂಪಾಯಿ ಬೆಲೆಯ ಸುಮಾರು 750 ಗ್ರಾಂ ತೂಕದ ಗಾಂಜಾ ಹಾಗೂ 50,000 ರೂಪಾಯಿ ಬೆಲೆಯ KA 42 EC 7050 ಎನ್ನುವ ಬೈಕನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಒಂದು ಪ್ರಕರಣದಲ್ಲಿ ಆರೋಪಿ ಮತ್ತು ಆತನ ಗಾಂಜಾವನ್ನು ಪತ್ತೆ ಮಾಡುವ ಬಗ್ಗೆ ರಾಮನಗರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕಾರ್ತಿಕ್ ರೆಡ್ಡಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ಪೊಲೀಸ್ ಹೆಚ್ಚುವರಿ ಅಧೀಕ್ಷಕರು ಟಿವಿ ಸುರೇಶ್, ಕೆಎಸ್ಪಿಎಸ್ ಪೊಲೀಸ್ ಹೆಚ್ಚುವರಿ ಅಧೀಕ್ಷಕರು ಹಾಗೂ ಲಕ್ಷ್ಮೀನಾರಾಯಣ ಎವಿ ಹಾಗೂ ಮಾಗಡಿ ಉಪವಿಭಾಗದ ಉಪಾಧೀಕ್ಷಕರಾದ ಪ್ರವೀಣ್ ಎಂ, ಕೆಎಸ್ಪಿಎಸ್ ಮಾಗಡಿ ಪೊಲೀಸ್ ಠಾಣೆಯ ಪಿಐ ಜಿವೈ ಗಿರಿರಾಜ್ ಅವರ ನೇತೃತ್ವದಲ್ಲಿ ಪಿಎಸ್ಐ ಬಸವರಾಜು, ಸಿಬ್ಬಂದಿಗಳಾದ ನಾಗರಾಜು, ಬೀರಪ್ಪ, ಪ್ರಮೋದ್, ಮುನೀಂದ್ರ ಅವರ ತಂಡದ ಕಾರ್ಯಾಚರಣೆಯಲ್ಲಿ ಆರೋಪಿ ಮತ್ತು ಗಾಂಜಾವನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಇವರ ಈ ಕಾರ್ಯಕ್ಕೆ ರಾಮನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕಾರ್ತಿಕ್ ರೆಡ್ಡಿ ಐಪಿಎಸ್ ರವರು ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಶ್ಲಾಘಿಸಿದ್ದಾರೆ.